ಹೆಲೋ ಫ್ರೆಂಡ್ಸ್, ಆಶೆ ಧಾರಾವಾಹಿ ಇಂದಿನ ಸಂಚಿಕೆ ಪೂರ್ತಿಯಾಗಿ ಶನಿವಾರದ ಸಂಚಿಕೆನ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರಂಗನಾಥ್ ಅವರು ಕುಸುಮ ಅವರಿಗೆ ಕೈ ಮುಗಿದು ಬೇಡ್ಕೊಳ್ತಾರೆ, ದಯವಿಟ್ಟು ನನ್ನ ಮಗನಿಗೆ ಯಾವ ಶಾಪನೂ ಹಾಕಬೇಡಿ, ತಾಯಿ ಪ್ರೀತಿನೇ ಗೊತ್ತಿಲ್ಲದೆ ಬೆಳೆದಿರೋ ಕೂಸದು, ಯಾಕೋ ಏನೋ ನನ್ನ ಮನಸ್ಸಿಗೆ ಅವನನ್ನು ನಾನು ತುಂಬಾ ಹಚ್ಕೊಂಡು ಬಿಟ್ಟಿದ್ದೀನಿ. ಅವನು ಮಂಜುಗೆ ಯಾಕೆ ಹೊಡೆದಿದ್ದಾನೆ ಅಂತ ವಿಷಯನ ಸರಿಯಾಗಿ ತಿಳ್ಕೊಂಡು ನಾನು ಅವನಿಗೆ ಬುದ್ಧಿ ಹೇಳ್ತೀನಿ, ನಾನು ಬರ್ತೀನಿ ಅಂತ ರಂಗನಾಥ್ ಅವ್ರ ಮನೆಯಿಂದ ಹೊರಡ್ತಾರೆ. ಹೊರಡುವಾಗ ರಂಗನಾಥ್ ಅವರಿಗೆ ಸ್ವಲ್ಪ ದುಡ್ಡನ್ನು ಕೊಡ್ತಾರೆ. ಆದರೆ ಮೀನಾ ಅಮ್ಮ ಅದನ್ನು ತಗೊಳ್ಳೋದಿಲ್ಲ. ಬೇಡ ಅಣ್ಣ, ನಮಗೆ ದುಡ್ಡೆಲ್ಲ ಬೇಡ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಇದು ಪರಿಹಾರ ಅಲ್ಲ ಅಮ್ಮ, ನಿಮ್ಮ ಖರ್ಚಿಗೆ ಅಂತ ಕೊಡ್ತಾ ಇದ್ದೀನಿ, ತಗೊಳ್ಳಿ ಅಂತ ಹೇಳ್ತಾನೆ. ಉರಿಯೋ ಬೆಂಕಿಗೆ ತುಪ್ಪ ಮಾತ್ರವಲ್ಲ, ನೋಟ್ ಅನ್ಸ್ಕೊಂಡಿರೋ ಈ ದುಡ್ಡನ್ನು ಹಾಕ್ರು ಜೋರಾಗಿ ಉರಿಯುತ್ತೆ, ನಮಗೆ ದುಡ್ಡು ಬೇಡ ಅಂತ ಹೇಳ್ತಾಳೆ. ಅದನ್ನು ಕೇಳಿ ರಂಗನಾಥನ್ಗೆ ನೋವಾಗತ್ತೆ. ಆಗ ಮೀನಾ, ಮಾವ ನಡೀರಿ, ನಾನು ನಿಮ್ಮ ಜೊತೆ ಮನೆಗೆ ಬರ್ತೀನಿ, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಬೇಡಮ್ಮ, ನೀನು ಇಲ್ಲೇ ಇದ್ದು ನಿನ್ನ ತಮ್ಮನ್ನ ನೋಡ್ಕೊ, ನಾನು ಹೋಗ್ತೀನಿ ಅಂತ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ಆಗ ಮೀನಾ ಅಮ್ಮನ ಹತ್ರ ಹೇಳ್ತಾಳೆ, ಅಮ್ಮ ನೀನು ದುಡುಕಿ ಮಾತಾಡ್ಬಿಟ್ಟೆ, ಮಾವನ ಬಗ್ಗೆ ನೀವು ಹೀಗೆಲ್ಲ ಮಾತಾಡಬಾರ್ದಿತ್ತು. ಈ ಕಡೆ ರಂಗನಾಥ್ ಅವರು ಮನೆಗೆ ಬಂದು ಸೂರ್ಯನ ಹತ್ರ ಹೇಳ್ತಾರೆ, ಇತ್ತೀಚೆಗೆ ನೀನು ತುಂಬ ಕ್ರೂರಿ ಆಗ್ತಿದ್ದೀಯ, ನಿನ್ನನ್ನು ಭೂಮಿ ತೂಕದ ಮನುಷ್ಯ ಅಂತ ಅನ್ಕೊಂಡಿದ್ದೀನಿ ನಾನು, ಆದರೆ ಇತ್ತೀಚೆಗೆ ನಿನ್ನ ನಡೆ ನುಡಿ ಮಾತು ಯಾವುದು ಸರಿಯಾಗಿ ಕಾಣಿಸ್ತಾ ಇಲ್ಲ ಕಣೋ. ನಿನ್ನ ಪ್ರೀತಿ ನನ್ನನ್ನು ಕೊಲ್ತು ಅನ್ನೋ ಹಾಗೆ ನಾನು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆ ನನ್ನನ್ನು ಕೊಲ್ತಿದೆ ಕಣೋ. ಹಾರ್ಕೊಂಡಿರೋ ಕೋಳಿನ ಕಾಲು ಮುರಿದಂಗೆ ಅವನ ಕೈ ಮುರಿದ್ಬಿಟ್ಟು ಬಂದಿದ್ಯಲ್ಲ, ಸರಿನಾ ಇದು? ಸರಿ ಅನ್ನೋದಾದರೆ ಅದಕ್ಕೆ ಸರಿಯಾದ ಕಾರಣನೂ ಕೊಡ್ತಾ ಇಲ್ಲ ನೀನು. ಅಂಥ ತಪ್ಪನ್ನ ಅವನೇನು ಮಾಡ್ದ, ಮಾತಾಡು, ಬಾಯಿಲ್ವಾ ನಿನಗೆ ಅಂತ ರಂಗನಾಥ್ ಕೂಗಾಡ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನನಗೆ ಬಾಯಿನೂ ಇದೆ ಎಲ್ಲನೂ ಇದೆ, ಆದರೆ ಅದಕ್ಕೆ ಬೆಲೆನೇ ಇಲ್ಲ. ಅಪ್ಪ ನೀನೇ ನನಗೊಂದು ಮಾತು ಹೇಳಿದೆ, ದೇವರು ಅಂದರೆ ಕಾಪಾಡೋನು ಅಂತ ಹೇಳಿದ್ದೆ, ಆದರೆ ಶ್ರೀಕೃಷ್ಣನೇ ಕುರುಕ್ಷೇತ್ರ ಯುದ್ಧಕ್ಕೆ ಸಾರಥಿಯಾಗಿದ್ದ, ಕಾಯೋನೇ ಕೊಲ್ಲೋದಕ್ಕೆ ಮುಂದಾಗಿದ್ದ. ಯಾಕಂದರೆ ತಪ್ಪಿಗೆ ಶಿಕ್ಷೆ ಕೊಡಬೇಕಾಗಿತ್ತು, ಧರ್ಮನ ಉಳಿಸ್ಬೇಕಾಗಿತ್ತು, ಅದಕ್ಕೆ ಅಲ್ವಾ ಅಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್ ಹೇಳ್ತಾರೆ, ಆ ಎಳೆ ಹುಡುಗ ಏನು ತಪ್ಪು ಮಾಡಿದ್ನೋ ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅವನು ಎಳೆಯವನು ಅಲ್ಲಪ್ಪ, ತುಂಬ ಬೆಳೆದ್ಬಿಟ್ಟಿದ್ದಾನೆ ಅವನು, ಮಗಂದು ನನ್ನ ಕೊಲಾರೆ ಹಿಡಿದು ಮಾತಾಡಿಸೋ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದಾನೆ.
ಅಷ್ಟೇ ಅಲ್ಲ, ಇಲ್ಲಿ ನೋಡಿ ಅಪ್ಪ ಅಂತ ಸೂರ್ಯ ಮೊಬೈಲ್ ತಗೊಂಡು ಅವನ ಬಗ್ಗೆ ತೋರಿಸ್ಬೇಕು ಅನ್ನೋಷ್ಟರಲ್ಲಿ ಮೀನಾ ಇದನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡಿರ್ತಾಳೆ. ಅದನ್ನು ಸೂರ್ಯ ನೋಡಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಸೂರ್ಯ ಅಲ್ಲಿಗೆ ಸುಮ್ಮನಾಗ್ಕೊಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಯಾಕಯ್ಯ ಯಾಕಯ್ಯ ನಿನ್ನ ಮಾತು ಮುಗ್ದೋಯ್ತು, ಮುಂದಕ್ಕೆ ಮಾತಾಡು ಹೇಳು ಅಂತ ಹೇಳ್ತಾರೆ. ಆಗ ಸೂರ್ಯ, ಇಲ್ಲಪ್ಪ ಹೇಳೋದಕ್ಕೇನೂ ಇಲ್ಲ, ಆದರೆ ಒಂದಂತೂ ಸತ್ಯ ಅಪ್ಪ, ನಿನ್ನ ಮಗ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ. ನೀನು ತಲೆ ತಗ್ಗಿಸುವಂಥ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಈಗ ಮಾಡಿರೋದೇನು, ನಾನು ತಲೆ ತಗ್ಗಿಸುವುದೇ ಅಲ್ವಾ, ಹೆಮ್ಮೆ ಪಡುವಂಥದ್ದಲ್ಲ ಅಲ್ವಾ ಅಂತ ಹೇಳ್ತಾನೆ. ಅವನ ಕೈ ಯಾಕೆ ಮುರಿದೆ ಅಂತ ಇವತ್ತು ನನಗೆ ಆ ಕಾರಣ ಗೊತ್ತಾಗಲೇಬೇಕು ಅಂತ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಅಪ್ಪನಿಗೆ ಕೈ ಮುಗಿದು, ತಪ್ಪುಗಳಾಗೋಗಿದೆ, ಆದರೆ ಇನ್ಮೇಲೆ ಯಾರ ಮೇಲೆ ಕೈ ಮಾಡೋದಿಲ್ಲ, ಕ್ಷಮೆ ಇರಲಿ ಅಂತ ಹೇಳ್ತಾನೆ. ಸದ್ಯಕ್ಕೆ ಅಷ್ಟೇ ಉತ್ತರ ಅಂತ ಮೀನನ್ ನೋಡ್ತಾ ಮನೆ ಒಳಗಡೆ ಹೋಗ್ತಾನೆ ಸೂರ್ಯ. ಆಗ ರಂಗನಾಥ್ ಮೀನನ ಹತ್ರ ಹೇಳ್ತಾರೆ, ಏನೋ ಬಲವಾದ ಕಾರಣ ಇದೆಯಮ್ಮ, ಇಲ್ಲದೆ ಇದ್ದರೆ ನನ್ನ ಸೂರ್ಯ ಈ ಥರ ನಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಆ ಕಾರಣ ಏನು ಅಂತ ನನಗೆ ಗೊತ್ತು ಮಾವ ಅಂತ ಕೇಳ್ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಏನು ಅಂತ ಕೇಳ್ತಾನೆ. ಕುಡ್ತ, ಕೋಪ ಇವೆರಡು ಅವನನ್ನು ಮನುಷ್ಯನಾಗಿ ಬದುಕೋಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಆಗ ರಂಗನಾಥ್ಗೆ ಬೇಜಾರಾಗತ್ತೆ. ಈ ಕಡೆ ರೋಹಿಣಿ ತನ್ನ ಗಂಡ ಬರೋದನ್ನೇ ಕಾಯ್ತಾ ಇರ್ತಾಳೆ. ಆಗ ಮನೋಜ್ ಬರ್ತಾನೆ. ಮನೋಜ್ ಯಾಕೆ ಇಷ್ಟು ಲೇಟು ಅಂತ ಕೇಳ್ತಾಳೆ. ಕೆಲಸ ಮುಗಿಬೇಕಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಓವರ್ ಟೈಮ್ ಮಾಡ್ತಿದ್ದೀರಾ ಮನೋಜ್, ಇಷ್ಟು ದಿನ ಆ ಸೂರ್ಯ ಲೇಟಾಗಿ ಬಂದು ಡೋರ್ ಬೆಲ್ ಮಾಡ್ತಾಯಿದ್ರು, ಈಗ ನೀವು ಹಾಗೆ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಏಯ್ ನಾನು ಕುಡಿಯಲ್ಲಮ್ಮ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಕುಡಿಯೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಲೇಟಾಗಿ ಬರೋದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ಹೇಳ್ತಾಳೆ. ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನನಗೂ ನನ್ನ ಹೆಲ್ತ್ ಬಗ್ಗೆ ಎಚ್ಚರಿಕೆ ಇದೆ ರೋಹಿಣಿ, ಆದರೆ ಆ ಕ್ಯಾಶರ್ ಹೋಗೋವರೆಗೂ ನನಗೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಕ್ಯಾಶರಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹಾಂ ಆ ಕ್ಯಾಶರು ನಮ್ಮ ಕಂಪ್ನಿಗೆ one of the partner partner Rohini ಅಂತ ಹೇಳ್ತಾನೆ. ಅವನಿಗಿಂತ ಮುಂಚೆ ನಾವೇನಾದರೂ ಹೋದರೆ ಉರ್ಕೊಂಡು ಸಾಯ್ತಾನೆ, ಇದು ನನ್ನ ಒಬ್ಬನ ಪ್ರಾಬ್ಲಮ್ ಅಲ್ಲ, ಎಲ್ರಿಗೂ ಹೀಗೆ ಅಂತ ಹೇಳ್ತಾನೆ ಮನೋಜ್. ಆಗ ರೋಹಿಣಿ ಹೇಳ್ತಾಳೆ, ಅವನಿಗೆ ಹೆಂಡತಿ ಮಕ್ಕಳಿಲ್ವಂತ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಇನ್ನೊಬ್ರ ಪರ್ಸ್ನಲ್ ವಿಷಯಕ್ಕೆ ನಾನು ತಲೆ ಹಾಕೋದಿಲ್ಲ, ಆದರೆ ನನ್ನ ಪರ್ಸನಲ್ ವಿಷಯಕ್ಕೆ ಯಾರಾದರೂ ತಲೆ ಹಾಕಿದರೆ ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ರೋಹಿಣಿಗೆ ಮನೋಜ್ರ ಹತ್ರ ಒಂಥರ ಸಾಂಬಾರ್ ಸ್ಮೆಲ್ ಬರುತ್ತೆ, ಇದೇನಿದು ಸಾಂಬಾರ್ ಸ್ಮೆಲ್ ಬರ್ತಿದೆ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇದು ಪರ್ಫ್ಯೂಮ್ ರೋಹಿಣಿ, ಹೊಸದಾಗಿ ಬಿಟ್ಟಿದ್ದಾರೆ, ಸಾಂಬಾರ್ ಫ್ಲೇವರ್ ಪರ್ಫ್ಯೂಮ್ ಅಂತ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಏನು ತಮಾಷೆನಾ ಅಂತ ಕೇಳ್ತಾಳೆ. ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಆಗ ಮನೋಜನಿಗೆ ತುಂಬ ಬೇಜಾರಾಗತ್ತೆ. ಇವಳಿಗೋಸ್ಕರ ಕಷ್ಟಪಡೋದ್ರಲ್ಲಿ ಅರ್ಥ ಇದೆ, ಆದರೆ ಇವಳಿಂದನೇ ಕಷ್ಟ ನನಗೆ, ಕರ್ಮ ಅಂತ ಅಂದ್ಕೊಳ್ತಾನೆ. ಈ ಕಡೆ ಒಬ್ಳು ಪ್ರೆಗ್ನೆಂಟ್ ಲೇಡಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅವಳಿಗೆ ಹೊಟ್ಟೆ ನೋವು ಶುರುವಾಗತ್ತೆ. ಅಯ್ಯೋ, ಯಾರ ಗಾಡಿನೂ ಕಾಣ್ತಾ ಇಲ್ವಲ್ಲ, ಹೊಟ್ಟೆ ನೋವುತ್ತಿದೆ ಅಂತ ಅನ್ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯನ ರಿಕ್ಷಾ ಬರುತ್ತೆ. ಅವರನ್ನ ರಿಕ್ಷಾದ ಮೇಲೆ ಕೂರಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಸೂರ್ಯನ ಫ್ರೆಂಡ್ಸ್ ಎಲ್ಲ ಸೆಡ್ಡಲ್ಲಿ ಕಾಯ್ತಾ ಇರ್ತಾರೆ, ಸೂರ್ಯ ಬರಲೇ ಇಲ್ಲ ಅಂತ. ಅದೇ ಸಮಯಕ್ಕೆ ಸೂರ್ಯ ಅಲ್ಲಿಗೆ ಬರ್ತಾನೆ. ಸೂರ್ಯ ಆಟೋ ತಗೊಂಡು ಬಂದಿರೋದನ್ನು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಏನೋ ಸೂರ್ಯ ಇದು ಅಂತ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇದಕ್ಕೆ ಆಟೋ ಅಂತ ಹೇಳ್ತಾರೆ. ನಾನು ಯಾವುದ್ರಲ್ಲಾದರೂ ಜೀವನ ಸಾಗಿಸ್ತೀನಿ, ನಿಮಗೇನು ತೊ ಬೇಜಾರು ಬೇಡ, ಆದರೆ ನಮ್ಮ ನಾಲ್ಕು ಜನ ನಾವು ಚೆನ್ನಾಗಿರಬೇಕು ಅಂತ ಹೇಳ್ತಾನೆ. ಈ ಕಡೆ ಮನೋಜ್ ಹೋಟ್ಲ್ನಲ್ಲಿ ಒಬ್ಬ ಕಸ್ಟಮರ್ಗೆ ಸಾಂಬಾರು ಕೊಡುವಾಗ ಅವ್ರ ಮೈ ಮೇಲೆ ಚೆಲ್ಬಿಡ್ತಾನೆ. ಆಗ ಸಾರಿ ಸರ್, ತಪ್ಪಾಗೋಯ್ತು, ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ. ಆಗ ಆ ಕಸ್ಟಮರ್ಗೆ ಸಿಟ್ಟು ಬರುತ್ತೆ. ಏನೋ ಗೊತ್ತಾಗಲಿಲ್ಲ, ಗಾಂಡು ನನ್ನ ಮಗನೇ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಸಾರಿ ಕೇಳಿದ್ದೀನಿ ತಾನೆ, ಮತ್ತ್ಯಾಕೆ ಬೈತಿದ್ದೀರಾ ಅಂತ ಹೇಳ್ತಾನೆ. ಬಿಸಿ ಸಾಂಬಾರು ತಂದು ನನ್ನ ಮೈ ಮೇಲೆ ಚೆಲ್ಲಿ, ಗಾಂಡು ನನ್ನ ಮಗನೇ ನೀನು ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಬೇಡ ನೋಡು, ಮರ್ಯಾದೆ ಕೊಟ್ಟು ಮಾತಾಡು ಅಂತ ಹೇಳ್ತಾನೆ. ಏನೋ ಮರ್ಯಾದೆ ಕೊಡಬೇಕು, ನಿನ್ನ ಮೇಲೂ ನಾನು ಸಾಂಬಾರು ಸುರಿತೀನಿ ಅಂತ ಮನೋಜ್ನ ಮೇಲೆ ಸಾಂಬಾರು ಸುರಿತಾನೆ. ಇಬ್ಬರು ಕೊಲರ್ ಪಟ್ಟಿ ಹಿಡಿದು ಜಗಳ ಆಡ್ತಾರೆ. ಆಗ ಆ ಕಸ್ಟಮರ್ ಓನರ್ ಹತ್ರ ಹೇಳ್ತಾನೆ, ನೋಡಿ ಇವತ್ತಿನಿಂದ ನೀನು ಈ ಹೋಟ್ಲನ್ನು ಹ್ಯಾಂಗ್ ನಡೆಸ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿ ಓನರ್ಗೆ ಶಾಕ್ ಆಗುತ್ತೆ.